ಕಡೂರು ತಾಲೂಕು ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಮಟ್ಟದ ಸಭೆ ನಡೆಯಿತು. ಸಭೆಯ ನೇತೃತ್ವವನ್ನು ವಹಿಸಿದ್ದ ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷರಾದ ಕೆಂಪನಹಳ್ಳಿ ಅಶೋಕ್ ಅವರು ಮಾತನಾಡಿ, ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಶಾಖೆ ಮಾಡಿ ಸಂಘಟನೆಯನ್ನು ಬಲಪಡಿಸಬೇಕು. ಅದಲ್ಲದೆ ಹೋಬಳಿ ಮಟ್ಟದಲ್ಲಿ ಸಂಘಟನೆಯನ್ನ ಮಾಡುವ ಮೂಲಕ ಮಹಿಳಾ ಘಟಕ, ರೈತ ಘಟಕ, ಕಾರ್ಮಿಕ ಘಟಕ, ವಿದ್ಯಾರ್ಥಿ ಘಟಕ, ಸಾಮಾಜಿಕ ಜಾಲತಾಣವನ್ನು ಬಲಪಡಿಸಬೇಕೆಂದು ಕಡೂರು ತಾಲೂಕಿನ ಎಲ್ಲ ಕಾರ್ಯಕರ್ತರಿಗೆ ಕರೆ ನೀಡಿದರು.
ಇವತ್ತು 26 ವರ್ಷಗಳಿಂದ ಸತತವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ನಾಡಿನ ಉದ್ದಗಲಕ್ಕೂ, ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಹೇಳ್ತಾ ಇದ್ರು, 35 ದೇಶಗಳಲ್ಲಿ ನಾವು ಲಗ್ಗೆಯನ್ನು ಇಟ್ಟಿದ್ದೇವೆ ಅಂತೇಳಿ. ಒಂದು ಭಾಷೆಯ ವಿಚಾರದಲ್ಲಿ ಕಟ್ಟಿದಂಥ ಸಂಘಟನೆ ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನಾಡು ನುಡಿಯ ವಿಚಾರವಾಗಿ ಕೆಲಸ ಮಾಡುತ್ತೆ ಅನ್ನೋದಾದ್ರೆ ಅದರ ಶಕ್ತಿ ಎಂಥದ್ದು ಅಂತೇಳಿ ಮೊದಲು ಯೋಚನೆ ಮಾಡಬೇಕಾಗುತ್ತೆ. ನಮ್ಮ ರಾಜ್ಯಾಧ್ಯಕ್ಷರು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತಾರೆ, ನನ್ನ ಕೊನೆಯ ಉಸಿರು ಹೋರಾಟದಲ್ಲಿ ಇರ್ಬೇಕಾದ್ರೆ ಹೋಗ್ಬೇಕು ಅಂತೇಳಿ. ಮೊನ್ನೆ ಕೂಡ ಪತ್ರಿಕೆಯಲ್ಲಿ ಅಥವಾ ಮೀಡಿಯಾದಲ್ಲಿ ತಾವೆಲ್ಲ ಗಮನಿಸಿರ್ತೀವಿ. ಅಂತ ಒಬ್ಬ ಧೀಮಂತ ನಾಯಕ ನಮ್ಮ ರಾಜ್ಯಾಧ್ಯಕ್ಷರು. ಯಾರಾದ್ರೂ ಇವತ್ತು ಗಡಿಗಳಲ್ಲಿ ಹೋರಾಟ ಮಾಡ್ತಿದ್ರೆ, ಸೈನಿಕರು ಆ ಗಡಿಗಳಲ್ಲಿ ಸಾವನ್ನಪ್ಪಿದ್ರೆ ಅದು ವೀರಮರಣ ಅಂತ ಹೇಳಿ. ಹಾಗೆ ನಾಡು ನುಡಿಗೋಸ್ಕರ ಈ ನಾಡಿನ ಒಳಗಡೆ ಹೋರಾಟ ಸಂದರ್ಭದಲ್ಲಿ ನನ್ನ ಪ್ರಾಣ ಹೋಗ್ಬೇಕಂತ ಬಯಸ್ತಕ್ಕಂಥ ಒಬ್ಬ ನಾಯಕ ಯಾರು ಅದು ಟಿ.ಎನ್. ನಾರಾಯಣಗೌಡರು.
ಸಮಸ್ಯೆಗಳು ಬಂತು, ಕರ್ನಾಟಕದ ಬಾವುಟ ಆಗಲಿ, ಕರ್ನಾಟಕ ರಕ್ಷಣಾ ವೇದಿಕೆಯ ಒಂದು ಫ್ಲೆಕ್ಸ್ ಮುಟ್ಟುವಂತ ಶಕ್ತಿ ಇಲ್ಲಿವರೆಗೂ ಯಾರಿಗೂ ಇಲ್ಲ. ನಾವ್ ಯಾವುದೇ ರಾಜಕಾರಣಿಗಳನ್ನ ಕೇಳಿ ಕೆಲಸ ಮಾಡೋರಲ್ಲ, ರಾಜಕಾರಣಿ ಹೇಳಿ ಕೆಲಸ ಮಾಡ್ತಕ್ಕಂಥ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ. ಅದಾದ ನಂತರ ಇಲ್ಲಿ ಕೆಲವೊಂದು ಕಾರ್ಯಕ್ರಮಗಳೆಲ್ಲ ಆದ್ರೆ ಒಂದು ಫ್ಲೆಕ್ಸ್ ಏನಾದ್ರೂ ಕಟ್ಟಿರ್ತಕ್ಕಂಥದನ್ನ 2 ದಿನ ಬಿಡ್ತಾರೆ, 2 ದಿನ ಹೆಚ್ಚು ಅಂದ್ರೆ 3ನೇ ದಿನ ಎಲ್ಲಾ ಪುರಸಭೆಯಲ್ಲಿ ತಕೊಂಡ್ ಹೋಗ್ತಾರೆ. ನಮಗೆ ಹೇಗಾಗ್ಬಿಡ್ತು ಅಂದ್ರೆ, ನಾವು ಕಟ್ಟಿರ್ತಕ್ಕಂಥ ಫ್ಲೆಕ್ಸ್ ಆಗಿರ್ಬೋದು, ಬಾವುಟಗಳನ್ನಾಗಿರ್ಬೋದು, ನಾನು ನಮ್ಮ ಹುಡುಗರಿಗೆ ಹಿಂಸೆ ಕೊಡೋಕೆ ಶುರು ಆಗ್ಬಿಟ್ಟೆ. ಬಿಚ್ರಪ್ಪ ಫಸ್ಟ್, ಬಿಚ್ರಿ ಬಿಚ್ರಿ, ಏಕೆಂದ್ರೆ ಒಂದು ತಿಂಗಳಾದ್ರೂ, ಹೌದಲ್ಲ, ಒಂದು ತಿಂಗಳಾದ್ರೂ ಕೂಡ ಯಾರೂ ಮುಟ್ಟಿರ್ಲಿಲ್ಲ. ಅದನ್ನ ನಾವುಗಳೇ ಕೊನೆಗೆ ನಮ್ಮವರೇ ಎಲ್ಲಿ ಅದು ಹರಿದು ಮತ್ತೆ ಎಲ್ಲಾದ್ರೂ ನೇತಾಡಿದ್ರೆ ಅದು ಇದೆಲ್ಲ ಸಮಂಜಸ ಅಲ್ಲ, ಅದನ್ನ ದಯವಿಟ್ಟು ತೆರವುಗೊಳಿಸಿ ಅದನ್ನ ತೆಗೆದು ಒಂದು ಜೋಪಾನ ಜಾಗದಲ್ಲಿ ಇಡಿ ಅಂತ. ಅಷ್ಟು ಶಕ್ತಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಾಗಿದೆ. ಇವತ್ತು ಇದೇ ಜಾಗದಲ್ಲಿ ಇಲ್ಲಿರ್ತಕ್ಕಂಥ ಸರ್ಕಲ್ ಇನ್ಸ್ಪೆಕ್ಟರ್ ನಮಗೆ ಅದೊಂದು ವಿಚಾರ ವ್ಯಕ್ತಪಡಿಸ್ತೀನಿ. ಅವ್ರುಗಳು ಹೇಳಿದ್ರು ನಮಗೆ, ಸರ್ ನಮಗೆ ಕೆಲವು ವಿಚಾರಗಳ ಕೆಲಸಗಳಾಗ್ಬೇಕು, ಕೆಲವು ವಿಚಾರಗಳಲ್ಲಿ ನಾವು ಕೂಡ ಏನೋ ಅಫಿಷಿಯಲಿ ಏನಿದೆ ಆ ಕೆಲಸ ಮಾಡಿದೀವಿ, ಆದ್ರೆ ಅದು ಆ ಕೆಲಸ ಕೂಡ ಆಗಿಲ್ಲ, ದಯವಿಟ್ಟು ನೀವು ನಮಗೆ ಅದನ್ನ ಸಹಕರಿಸ್ಬೇಕು, ನಿಮ್ಮಿಂದ ಈ ಕೆಲಸ ಆಗುತ್ತೆ ಅಂತ ನಮಗೆ ಅವರೇ ವಾಲಂಟಿಯರ್ಗೆ ಫೋನ್ ಮಾಡಿ ಕೂಡ ಕೆಲವು ವಿಚಾರಗಳನ್ನ ನಮ್ಮ ಹತ್ರ ಮುಟ್ಟಿಸ್ತಾರೆ.
ಸುಮಾರು 27 ವರ್ಷದ ಇತಿಹಾಸ ಇರುವಂಥ ಒಂದು ಸಂಘಟನೆ. ನಮ್ಮ ಸಂಘಟನೆಯಲ್ಲಿ ಏನಪ್ಪ ನಮ್ಮ ಕೆಲಸಗಳು ಅಂತಂದರೆ, ಈ ನಾಡಿಗೆ ಧಕ್ಕೆ ಬಂದಾಗ, ಈ ನಾಡಿನ ಸರ್ವತೋಮುಖ ಅಭಿವೃದ್ಧಿಗೆ ಧಕ್ಕೆ ಬಂದಾಗ, ನಾಡಿನ ನಾಡು ನುಡಿ ಜಲ ವಿದ್ಯಾರ್ಥಿ ಯಾವುದೇ ವಿಚಾರ ಇರ್ಬೋದು, ಹಲವಾರು ವಿಚಾರಗಳು, ಒಂದೇ ನಾವು ನಾಡಿಗೆ ಸಂಬಂಧಪಟ್ಟ ವಿಚಾರಗಳು ಮಾತ್ರ ಅಂತಲ್ಲ, ನಮ್ಮ ನಾಡಿನ ಜನರಿಗೂ ಸಂಕಷ್ಟಕ್ಕೀಡಾದಾಗ ಅವ್ರಿಗೂ ಕೂಡ ಸಂಕಷ್ಟಕ್ಕೆ ಬಂದಂತಹ ಸಂದರ್ಭದಲ್ಲಿರ್ಬೋದು, ಈ ನಾಡಿಗೆ ಕಷ್ಟ ಬಂದಾಗ ಇರ್ಬೋದು, ಕೊರೋನಾ ಅಂತ ಮಹಾಮಾರಿ ಆದಾಗಲೂ ಕೂಡ ನಮ್ಮ ಸಂಘಟನೆ ಎಲ್ಲ ಕಡೆ ಕಾರ್ಯಚಟುವಟಿಕೆಯನ್ನು ಮಾಡಿದೆ. ಅದೇ ರೀತಿ ನಾಡಿಗೋಸ್ಕರ ತುಂಬ ಹಲವಾರು ಇತಿಹಾಸ ಉಳಿಯುವಂಥ ಕೆಲಸಗಳನ್ನ ಕರ್ನಾಟಕ ರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿ ಇವತ್ತು ನಡೆಸ್ತಾ ಬರ್ತಾರೆ.
ಪ್ರಥಮವಾಗಿ ನಾನು ಸದಸ್ಯರಾಗಿ ಸಂಘಟನೆ ಒಳಗಡೆ ಇದೆ ಕರವೇಯಲ್ಲಿ. ಸುಮಾರು ಒಂದು 2 ವರ್ಷ 3 ವರ್ಷ ಸದಸ್ಯರಾಗಿದ್ದೆ. ಆ ನಂತರ ಕೆಲಸವನ್ನು ನೋಡ್ತಾ ನೋಡ್ತಾ ನನಗೆ ನಗರ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸೋಕ್ಕೆ ನಂಗೆ ಮತ್ತೆ ಸ್ವಲ್ಪ ಜವಾಬ್ದಾರಿಯನ್ನು ಕೊಟ್ಟರು. ಅವಾಗ ಹೇಳಿದೆ, ನನ್ನ ಕೈಲಿ ಮಾಡ್ಲಿಕ್ಕೆ ಆಗಲ್ಲ, ಯಾಕಂತ ಹೇಳಿದ್ರೆ ಮನೆ ಬಿಟ್ಟು ಬರಬೇಕು. ನಾವು ಮಹಿಳೆಯರು ಅಂತ ಹೇಳಿದ್ರೆ ಮನೆ ಎಲ್ಲಾ ಕೆಲಸಗಳನ್ನ ಮಾಡಿ ಮುಗಿಸಿ ಆ ನಂತರ ನಾವು ಸಂಘಟನೆ ಒಳಗಡೆ ಬರಬೇಕು. ನಾವು ಬೆಳಗ್ಗೆಯಿಂದ ಸಂಜೆವರೆಗೂ ದುಡಿದ್ರು ಕೂಡ ನಮಗೆ ವಿಶ್ರಾಂತಿ ಅನ್ನೋದು ಇರಲ್ಲ. ನಾವು ಮಲಗಿದಾಗಲೇ ನಮಗೆ ವಿಶ್ರಾಂತಿ. ಹೇಳ್ಬೋದು, ನಾವು ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡ್ ಬರ್ತೀವಿ ಅಂತ ಹೇಳಿ. ಹೊರಗಡೆ ಹೋಗಿ ಕೆಲಸ ಮಾಡ್ಕೊಂಡ್ ಬರೋಕ್ಕಿಂತ ನಾವು ಮನೇಲಿ ಮಾಡ್ತೀವಲ್ಲ ಕೆಲಸ, ಅದನ್ನ ಯಾರ ಕೈಲೂ ನಿಭಾಯಿಸಕ್ಕಾಗಲ್ಲ.
ಒಂದ್ಸರಿ ಎಲ್ಲ ಕೈ ಮೇಲೆ ಜೈ ಕೂಗಿ ನೋಡೋಣ.
ಕೆಂಪನಹಳ್ಳಿ ಅಶೋಕ್ ಅಣ್ಣಂಗೆ, ಕೆಂಪನಹಳ್ಳಿ ಅಶೋಕ್ ಅಣ್ಣಂಗೆ, ಸಮರಸಿಂಹ ಟಿ.ಎ. ನಾರಾಯಣ ಗೌಡರಿಗೆ, ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ. ಮನೆಗೊಬ್ಬ ವೀರ, ಮನೆಗೊಬ್ಬ ವೀರ, ಮನೆಗೊಬ್ಬ ಓಬವ್ವ, ಮನೆಗೊಬ್ಬ ಓಬವ್ವ. ಕನ್ನಡ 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 ಕನ್ನಡ.
ಸಭೆಯಲ್ಲಿ ಕುಮಾರ್ ಶೆಟ್ಟಿ, ಪಂಚಾಕ್ಷರಿ, raju, ಸಾದಿಕ್, ರುದ್ರೇಶ್, ಪೂರ್ಣಿಮಾ, ಅನ್ನಪೂರ್ಣ, ಶೈಲಾ ಬಸವರಾಜ್ ಉಪಸ್ಥಿತರಿದ್ದರು.